ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಇನ್ನು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಪ್ರತಿಯೊಂದು ವಿಡಿಯೋನೂ ಕೂಡ ನೀವು ನೋಡ್ಬೋದು. ಇನ್ನು ಇವತ್ತು ಬಿಡಿಸಿರುವಂತಹ ರಂಗೋಲಿ 7ರಿಂದ 3, 7 ಚುಕ್ಕಿನ 2 ಲೈನ್ ಇಡಬೇಕಾಗುತ್ತೆ. ಒಂದು ಲೈನು 5 ಚುಕ್ಕಿನ ಇಡಬೇಕು, ಇನ್ನೊಂದು ಲೈನು 3 ಚುಕ್ಕಿನ ಇಡಬೇಕು. ಎರಡು ಕಡೆನೂ ಸೇಮ್ ಅದೇ ಥರ ಚುಕ್ಕಿನ ಇಟ್ಟು ಈ ಒಂದು ರಂಗೋಲಿನ ಹಾಕಿದ್ದೀನಿ. ಈ ಒಂದು ರಂಗೋಲಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಊರಿಗೆ ಹೋಗಿದ್ದಾಗ ಅಲ್ಲೆಲ್ಲ ನೀರು ಚೇಂಜ್ ಆದ್ರೂ ಗಂಟ್ಲು ನೋವು, ಶೀತ, ಕೆಮ್ಮು ಈ ಥರ ಏನೂ ಆಗಿರಲಿಲ್ಲ. ಊರಿಂದ ಬಂದು ಒಂದು ವಾರ ಆದಮೇಲೆ ಏನು ಮಿಸ್ಟೇಕ್ ಆಯಿತು ಅಂತ ಗೊತ್ತಿಲ್ಲ, ಹೀಟಿಗೆ ಅಂತ ಗೊತ್ತಿಲ್ಲ ಅಥವಾ ಶೀತಕ್ಕೆ ಅಂತ ಗೊತ್ತಿಲ್ಲ, ಗಂಟ್ಲು ನೋವು ಸ್ಟಾರ್ಟ್ ಆಗಿದೆ. ಸೊ ಗಂಟ್ಲು ನೋವು ಏನಾದರೂ ಸ್ಟಾರ್ಟ್ ಆಯಿತು ಅಂತ ಅಂದರೆ ನಾನು ಮನೆಯಲ್ಲಿ ಸ್ವಲ್ಪ ಬಿಸಿನೀರಿಗೆ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಳ್ಳಿಸ್ಕೊಂಡು ಗಾರ್ಗಲ್ನ ಮಾಡ್ತೀನಿ, ಅಂದರೆ ಗುಳುಗುಳುನ ಮಾಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಗುಳುಗುಳುನ ಮಾಡಿದ್ರೆ ಗಂಟ್ಲಲ್ಲಿ ಏನಾದರೂ ಇನ್ಫೆಕ್ಷನ್ ಇತ್ತು ಅಂತ ಅಂದರೆ ಆದಷ್ಟು ಬೇಗ ಕಡಿಮೆ ಆಗುತ್ತೆ. ದಿನದಲ್ಲಿ 3 ಸಲ ಈ ರೀತಿ ಮಾಡಿದ್ರೆ 1-2 ದಿನದೊಳಗಡೆ ಗಂಟ್ಲು ನೋವು ಕಡಿಮೆ ಆಗುತ್ತೆ. ನಾನು ಕೂಡ ಅದೇ ರೀತಿ ಮಾಡ್ತೀನಿ. ಆ ರೀತಿ ಏನಾದರೂ ಮಾಡಿನೂ ಕೂಡ ಏನಾದ್ರೂ ಗಂಟ್ಲು ನೋವು ಕಡಿಮೆ ಆಗಿಲ್ಲ ಅಂತ ಅಂದರೆ ನೆಕ್ಸ್ಟು ಹಾಸ್ಪಿಟಲ್ಗೆ ಹೋಗ್ತೀನಿ. ಇನ್ನು ಇವತ್ತು ಕಾಫಿನ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಗಂಟ್ಲು ನೋವು ಶೀತ ಟೈಪ್ ಆಗ್ತಾಯಿತ್ತು, ಹಾಗಾಗಿ ಶುಂಠಿನ ಹಾಕಿ ಟೀನ ಮಾಡ್ಕೊಂಡಿದ್ದೀನಿ. ಇನ್ನು ರಾತ್ರಿ ಟೈಮು ಬೇಗ ಮಲ್ಕೊಂಡ್ರೆ ನನ್ನ ಮಗಳು ಬೆಳಗಿನ ಟೈಮು ಬೇಗ ಎದ್ದೇಳ್ತಾಳೆ, ಲೇಟಾಗಿ ಮಲ್ಕೊಂಡ್ರೆ ಲೇಟಾಗಿ ಎದ್ದೇಳ್ತಾಳೆ. ರಾತ್ರಿ ಲೇಟಾಗಿ ಮಲ್ಕೊಂಡ್ಲು, ಆದ್ರೂ ಯಾಕೋ ಗೊತ್ತಿಲ್ಲ ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ಲು. ಗೊಂಬೆಗೂ ಸ್ವಲ್ಪ ಬಿಸಿನೀರನ್ನ ಕೊಟ್ಟೆ ಕುಡಿಲಿ ಅಂತ ಹೇಳಿಬಿಟ್ಟು, ಅವಳು ನೀರು ಕುಡಿಯೋ ಅಷ್ಟರೊಳಗಡೆ ನಾವು ಟೀ ಕುಡಿಬೋದು ಅಂತ ಟೀನ ತೊಗೊಂಡ್ರೆ ನಮ್ಮನೆಯವರು ಈಗಲೇ ಬೇಡ ಟೀ ಅಂತ ಹೇಳಿದ್ರು. ಸರಿ ಅಂತ ನಾನು ಟೀನ ಕುಡಿದು ಅವಳಿಗೆ ಹಾಲನ್ನ ಕೊಡೋಣ ಅಂತ ಹೇಳಿದ್ರೆ ಇನ್ನು ಹಾಲನ್ನ ಕೊಡ್ತೀನಿ ಅಂತ ನೀರು ಕುಡಿಯೋದನ್ನೇ ಲೇಟ್ ಮಾಡಿದ್ಲು.
ಹಾಂ, ಬೇಗ ಕುಡೀರಿ. ಹಲೋ, ಬನ್ನಿ ಬಂಗಾರಿ, ಹಾಲು ತಗೊಂಬಗ್ಲೇ.
ಸ್ವಲ್ಪ ಹಾಲನ್ನ ಕುಡಿಸ್ದೆ ಅವಳಿಗೆ. ಇನ್ನು ತಿಂಡಿಗೆ ಟೊಮೆಟೊ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ರೈಸ್ಗೆ ನಾನು ಮೊದಲೇ ಇಟ್ಕೊಂಡಿದ್ದೆ. ಅಂದರೆ ಸ್ವಲ್ಪ ಬಿಸಿ ರೈಸ್ನ ಹಾಕಿ ಕಲಸೋದ್ರಿಂದ ಸ್ವಲ್ಪ ಅಷ್ಟು ಉಡಿ ಉಡಿ ಅಂತ ಅನಿಸೋದಿಲ್ಲ. ಹಾಗಾಗಿ ಫಸ್ಟೇ ರೈಸ್ನ ಮಾಡಿಟ್ಕೊಂಡ್ರೆ ನಮಗೆ ಉಡಿ ಉಡಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಫಸ್ಟೇ ರೈಸ್ನ ಮಾಡಿಕೊಂಡು ಇವಾಗ ನಾನು ಚಿತ್ರಾನ್ನಕ್ಕೆ ಬೇಕಾಗಿರುವಂತಹ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಇದನ್ನೆಲ್ಲ ಹೆಚ್ಕೊತಾ ಇದ್ದೀನಿ. ಟೊಮೆಟೊ ಚಿತ್ರಾನ್ನನ ಮಾಡೋದು ಹೇಗೆ ಅಂತ ನಾನು ಆಲ್ರೆಡಿ ನನ್ನ ಈ ಒಂದು ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬೇಕು ಅಂತ ಅಂದರೆ ಆ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದಲ್ಲಿ ನೋಡ್ತೀನಿ ಅಂದ್ರೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು.
ಮಾಮೂಲಿಯಾಗಿ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ, ಒಗ್ಗರಣೆ ಅನ್ನ ಈ ರೀತಿ ಎಲ್ಲ ಮಾಡಿಕೊಂಡು, ನಂತರ ಹುಳಿ ಅನ್ನ ಈ ರೀತಿ ಎಲ್ಲ ಮಾಡಿಕೊಂಡು ಬೇಜಾರಾಗಿದ್ದರೆ ಟೊಮೆಟೊ ಚಿತ್ರಾನ್ನನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ರಾತ್ರಿ ರೈಸ್ ಏನಾದರೂ ಉಳಿದಿತ್ತು ಅಂತ ಅಂದರೆ ಆ ಒಂದು ರೈಸ್ಗೆ ಈ ರೀತಿ ಟೊಮೆಟೊ ಚಿತ್ರಾನ್ನನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಚಿತ್ರಾನ್ನ ಏನೇ ಇದ್ರೂ ಬಿಸಿಯಲ್ಲಿ ತಿನ್ನೋದಕ್ಕೆ ಮಾತ್ರ ಚೆನ್ನಾಗಿರುತ್ತೆ, ಬಿಸಿ ಆರಿದ್ಮೇಲೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ನನಗೆ, ಬೇರೆಯವ್ರಿಗೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಒಟ್ಟು ಮನೆಯಲ್ಲಿ ಬೆಳಗಿನ ತಿಂಡಿ ಮತ್ತು ಊಟಕ್ಕೆ ಸಾಂಬಾರು ಇದೆರಡು ಮಾಡಿದ್ವಿ ಅಂತ ಅಂದರೆ ಅಡುಗೆ ಕೆಲಸ ಇನ್ನೆಲ್ಲನೂ ಕೂಡ ತುಂಬಾ ಸುಲಭ ಅಂತ ಅನಿಸುತ್ತೆ. ಮನೆಯಲ್ಲಿ ಎಲ್ಲ ಐಟಮ್ಸು ಇದ್ದರೆ ಪ್ರತಿದಿನ ವೆರೈಟಿ ವೆರೈಟಿ ಅಡುಗೆಗಳನ್ನ ಮಾಡ್ಕೊಬೋದು, ವೆರೈಟಿ ವೆರೈಟಿ ತಿಂಡಿಗಳನ್ನ ಮಾಡ್ಕೊಬೋದು. ಏನು ಸಾಮಾನಿಲ್ಲ ಅಂತ ಅಂದರೆ ಅಡುಗೆ ಮಾಡೋದು, ತಿಂಡಿ ಮಾಡೋದು ಅಂತ ಅಂದರೆ ಟೆನ್ಷನ್ ಅಂತಲೇ ಹೇಳ್ಬೋದು. ಇನ್ನು ತಿಂಡಿನ ಮಾಡುವಾಗ ದೋಸೆ, ಇಡ್ಲಿ ಮತ್ತು ಕಡುಬು ಮಾಡಬೇಕು ಅಂತ ಅಂದರೆ ಒಂದಿನ ಮುಂಚೆನೇ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ, ನೆನೆಸ್ಬೇಕಾಗುತ್ತೆ, ಅಕ್ಕಿನ ಒಡ್ಕೋಬೇಕಾಗುತ್ತೆ. ಒಂದೊಂದು ದಿನ ನಾನು ಮರ್ತು ಬಿಡ್ತೀನಿ. ಆ ಟೈಮಲ್ಲಿ ಈ ಥರ ಟೊಮೆಟೊ ಚಿತ್ರಾನ್ನ ಅಥವಾ ಟೊಮೆಟೊ ರೈಸು ಅಥವಾ ಆನಿಯನ್ ರೈಸು ಈ ಥರ ಎಲ್ಲ ಮಾಡ್ಕೊಂಬಿಡ್ತೀನಿ. ಇನ್ನು ನಾನು ತಿಂಡಿನ ಮಾಡ್ತಾಯಿದ್ದೆ, ನನ್ನ ಮಗಳು ಕಂಪ್ನಿನ ಕೊಡ್ತಾಯಿದ್ಲು ನನಗೆ.
ಸುದೀಪ್ ಇರೋದ್ನಲ್ಲ
ಇದನ್ನೆಲ್ಲ ಅಂತಾರಾ?
ಸುದೀಪ್ ಇದಾರಲ್ಲ ಅವರು
ಹ್ಞೂ.
ಅದು ಇದಿತ್ತಲ್ಲ, ಏನಾಯ್ತದು?
ಅವರು ಸುದೀಪ್ ಇದ್ದಾರಲ್ಲ, ಮನೆಯ ಬೆಳಗುವ ದೇವತೆ ಮುತ್ತ ಮನಸವಳು, ಎಲ್ಲ ಜೋಕು ಮನದಲ್ಲಿ ನಾನು ಜಾಗವೇ ಇಲ್ಲ.
ಸೆಲ್ಫಿ ಆಗಿತ್ತಲ್ಲ.
ಚೆನ್ನಾಗಿ ಹೇಳಲಿಲ್ಲ. ಜಾಸ್ತಿ ಅವಳು ಹೊರಗಡೆ ಆಟ ಆಡೋದಕ್ಕೆ ಅಂತ ಹೋಗ್ತಾಳೆ. ಇವತ್ತು ನಾನು ಮೇಲ್ ಕೂರಿಸ್ಕೊಂಡು ಮಾತಾಡಿಸ್ಕೊತಾ ಇದ್ದೆ, ಹಾಗಾಗಿ ಹಾಡೆಲ್ಲ ಹೇಳ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಇದ್ಲು. ಇನ್ನು ನಮ್ಮನೆಯವ್ರು ಕೆಲ್ಸಕ್ಕೆ ಹೋಗೋಕ್ಕೂ ಮುಂಚೆ ನನಗೆ ನೀರೆಲ್ಲ ತುಂಬಿಸ್ಕೊಟ್ಟು ಹೋಗ್ತಾರೆ. ನನಗೆ ಬಿಂದಿಗೆ ಎಲ್ಲ ಎತ್ತೋದಕ್ಕೆ ಆಗೋದಿಲ್ಲ, ಕೈ ಪೈನ್ ಇರೋ ಕಾರಣ. ನಮ್ಮನೆಯವರು ನೀರು ತುಂಬಿಸ್ಬೇಕಾದ್ರೆ ಅವಳೇನಾದರೂ ಹೊರಗಡೆ ಇತ್ತು ಅಂತ ಅಂದರೆ ನೀರಲ್ಲಿ ಆಟ ಆಡ್ತಾಳೆ. ಹಾಗಾಗಿ ನಾನು ಒಳಗಡೆ ಕೂರಿಸ್ಕೊಂಡು ಮಾತಾಡಿಸ್ಕೊತ ತಿಂಡಿನ ಮಾಡ್ತಾಯಿದ್ದೀನಿ.
ಬೇಕು.
ಸುದೀಪಿನ ಬೇಕು ಬೇಕು ಬೇಕು.
ಏನು ಬೇಕು ಮಗಳೇ? ಹೌದಾ? ಎಷ್ಟು ಬೇಕು?
ಒಂದು.
ಒಂದೇ ಸಾಕಾ? ಹಾಂ,
ನಿಮಗೊಂದು ಒಂದೇ ಸಾಕು.
ಏನವ?
ನಿಮಗೆ ಒಂದೇ ಸಾಕು.
ಹೌದಾ? ಯಾರಿಗೆ?
ಪಪ್ಪಂಗೆ ಒಂದೇ ಸಾಕು.
ಆಮೇಲೆ
ಯಾರಿಗೂ ಬೇಡ.
ವಾ, ನನಗೆ ಬೇಡವಾ?
ಅಲ್ಲ, ಎಲ್ಲ ಏನು ನಿಂತ್ಕೊಂಡಿದ್ಯಾ?
ಅದಕ್ಕೆ ಮತ್ತೆ ನೋಡಲ್ಲಿ ಪಾಪ ಏನೋ ಬೈತಿದ್ದಾರೆ
ಮತ್ತೆ ಬನ್ನಿ.
ನೋಡು, ಕೇಳು ಏನು ಪಾಪ ಬೈತಿದ್ದೀರಾ ಅಂತ.
ಇಲ್ಲಿ ನೋಡ್ಬೇಕಂತೆ.
ಹಾಂ, ಇಲಿ ಬಂದಿದೆಯಂತ.
ಇಲ್ಲಿನ. ಹ್ಞೂ.
ಇನ್ನು ರಾಣಿ ಚಿಕ್ಕದು, ಇಲಿ ಎಲ್ಲ ಹಿಡಿಯೋಕ್ಕಾಗೋದಿಲ್ಲ. ಇಲಿ ಸ್ವಲ್ಪ ಇದೆ ಒಡ್ಡಾಡ್ತಾ ಇರುತ್ತೆ, ಅದಕ್ಕೆ ನನ್ನ ಮಗಳು ಇಲಿ ಒಡ್ಡಾಡ್ತಾ ಇದೆಯಂತೆ ಅಂತ ಹೇಳಿದ್ಲು. ಇನ್ನು ತನ್ನ ತಿಂಡಿ ಎಲ್ಲ ಆಯಿತು, ಇನ್ನು ಒಳಗಡೆ ಎಲ್ಲಿ ಕುತ್ಕೊತಾಳೆ ಅವಳು. ಹಾಗಾಗಿ ಪಾಪ ಸೈಕಲ್ ಓಡಿಸಿ ಅಂತ ಒಂದು 3-4 ದಿನದಿಂದ ಕೇಳ್ತಾನೆ ಇದ್ಲು. ನಮ್ಮನೆಯವರು ಎದ್ದೇಳ್ತಿದ್ದೆ ಲೇಟು, ಇನ್ನು ತಿಂಡಿ ತಿಂದು ಕೆಲ್ಸಕ್ಕೆ ಹೊರಟ್ಬಿಡೋರು, ಸೈಕಲೆಲ್ಲ ಓಡಿಸ್ತಾ ಇರಲಿಲ್ಲ.
ಇವತ್ತು ನಾನು ಸೈಕಲ್ ಓಡಿಸಿ ಅಂತ ಹೇಳ್ಬಿಟ್ಟು ಹಠ ಮಾಡಿಕೊಂಡು ಸೈಕಲ್ ಓಡಿಸ್ಕೊತಾ ಇದ್ದಾಳೆ. ನಾನೇ ಏನಾದರೂ ಅವಳಿಗೆ ಅದಲಿಸಿದ್ರೆ ಅಥವಾ ಬೈಯೋದಕ್ಕೆ ಅಂತ ಹೋದರೆ ನಮ್ಮ ಅಪ್ಪ ಬರಲಿ, ನಮ್ಮ ಅಪ್ಪನಿಗೆ ಹೇಳ್ತೀನಿ ಅಂತ ನನಗೆ ಆವಾಜ್ ಆಗ್ತಾಳೆ. ಹೆಣ್ಮಕ್ಳಿಗೆ ಅಪ್ಪ ಇದ್ದಾರೆ ಅಂತ ಅಂದರೆ ಎಲ್ಲೂ ಇಲ್ದಿರೋ ಧೈರ್ಯ ಬಂದುಬಿಡುತ್ತೆ. ಒಂದು ಕಾಲು ಗಂಟೆ ಸೈಕಲ್ನ ಓಡಿಸಿ ಕೆಲ್ಸಕ್ಕೆ ಟೈಮ್ ಆಯಿತು ಅಂತ ತಿಂಡಿನ ತಿನ್ನೋದಕ್ಕೆ ಅಂತ ಬಂದರು. ಅವ್ರಿಗೆ ತಿಂಡಿನ ಹಾಕೊಟ್ಟೆ, ಜೊತೆಗೆ ತಿನ್ನಲಿ ಅಂತ ಅವಳಿಗೂ ಸ್ವಲ್ಪ ಹಾಕೊಟ್ಟೆ. ಇನ್ನು ನಾನು ಕೂಡ ಹಾಕ್ಕೊಂಡೆ. ಅವಳು ತಿಂತಾ ಇಲ್ಲ ಅಂತ ನಾನು ಸ್ವಲ್ಪ ರೇಗಾಡ್ತಾ ಇದ್ದೆ. ನೀವಿಬ್ಬರು ಹುಚ್ಚಮ್ಮ ದೇವಿರಾಡ್ದಂಗೆ ಆಡ್ತೀರಾ ಅಂತ ಇದ್ರು.
ನೀವು ಉತ್ತಮ.
ಅದು ದೊಡ್ಡದು, ನೀನು ಸಣ್ಣ.
ಉತ್ತಮ. ಉತ್ತಮ ಉತ್ತಮ.
ಏನೇ ಹುಚ್ಚಮ್ಮು, ತಿಂಡಿ ತಿನ್ನಿ.
ಅಲ್ಲಿ.
ನಾನು ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಬರ್ತೀನಿ.
ನಾನು ಮತ್ತೆ.
ನೀನು ತಿಂಡಿ ತಿಂತ ಇರೋ, ಅಷ್ಟೊತ್ತಿಗೆ ಹಾಕ್ಸೇ ಬರ್ತೀನಿ. ಆಮೇಲೆ ಪಾರ್ಕಿಗೆ ಹೋಗೋಣ ನಾವು.
ಬೇಕು ಬೇಕು.
ಬೈಕಲ್ಲಿ ಹೋಗೋಣ ಆಮೇಲೆ.
ಬೇಕು.
ಪೆಟ್ರೋಲ್ ಹಾಕ್ಸಿ ಊಟ ತಿನ್ನೋದು.
ಅಂತ ಇಬ್ರು ಹುಚ್ಚಮ್ಮ ಆಡ್ದಂಗೆ ಆಡ್ತೀರಾ ಅಂತ ಬೈತಾ ಇದ್ರು. ಅದಕ್ಕೆ ಅವಳು ಅವ್ರ ಅಪ್ಪನೇ ನೀವು ಹುಚ್ಚಮ್ಮ, ನೀವು ಹುಚ್ಚಮ್ಮ ಅಂತ ಹೇಳ್ತಾ ಇದ್ಲು. ಇನ್ನು ಬೈಕ್ ರೌಂಡ್ಸ್ ಓಡಿಸೋದನ್ನ ರೂಢಿ ಮಾಡಿಬಿಟ್ಟಿದ್ದಾರೆ. ಇವತ್ತು ಕರ್ಕೊಂಡು ಹೋಗಲ್ವೇನೋ ಅಂತ ಅಳ್ತಾ ಇದ್ಲು. ಅವಳೇ ಮೊದಲೇ ಹೋಗಿ ನಿಂತ್ಕೊಂಡಿದ್ಲು ಕರ್ಕೊಂಡು ಹೋಗ್ಲಿ ಅಂತ. ಇನ್ನು ಮಗಳು ಅಳ್ತಿದ್ದಾಳೆ ಅಂತ ಅಂದರೆ ಅಪ್ಪಂದ್ರಿಗೆ ಮನಸ್ಸು ಕರಗದೆ ಇರುತ್ತಾ, ಅಳೋದಕ್ಕೆ ಬಿಡೋದಿಲ್ಲ. ಸೊ ಅವಳನ್ನ ಕರ್ಕೊಂಡು ಒಂದೆರಡು ರೌಂಡ್ ಓಡಿಸಿ ಆಮೇಲೆ ಡ್ಯೂಟಿಗೆ ಹೋದರು. ಹೆಣ್ಮಕ್ಳು ಅಪ್ಪನನ್ನು ಅತಿ ಹೆಚ್ಚು ಇಷ್ಟಪಡ್ತಾರೆ. ಯಾಕೆ ಅಂತ ಅಂದರೆ ಈ ಪ್ರಪಂಚದಲ್ಲಿ ತನ್ನನ್ನು ನೋಯಿಸ್ದಿರೋ ಅಂತಹ ಏಕೈಕ ಜೀವ ಅಂತ ಅಂದರೆ ಅದು ಅವರಪ್ಪ ಮಾತ್ರ. ತಂದೆ ಮಗಳ ಪ್ರೀತಿ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವೂ ಕೂಡ ದೊಡ್ಡವರಾಗಿದ್ದೀವಿ, ಆದರೂ ನಮ್ಮಪ್ಪನ ಮೇಲಿರೋಂಥ ಪ್ರೀತಿ ಕಡಿಮೆ ಆಗಿಲ್ಲ. ಸೊ ಅಪ್ಪ ಮಗಳ ಪ್ರೀತಿ ತುಂಬಾ ಸ್ಪೆಷಲ್ ಅಂದರೆ ಸ್ಪೆಷಲ್ಲು. ನಮಗೆ ಬುದ್ಧಿ ಬಂದಾಗೆಲ್ಲ ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ. ಹೆಣ್ಮಕ್ಳು ಅಂತ ಅಂದರೆ ಯಾರೂ ಅಷ್ಟೊಂದು ಇಷ್ಟಪಡ್ತಾ ಇರಲಿಲ್ಲ. ಹೆಣ್ಮಗು ಆಯಿತಾ ಅಂತ ಬೇಜಾರಲ್ಲಿ ಕೇಳೋರು, ಗಂಡು ಅಂತ ಅಂದರೆ ತುಂಬ ಖುಷಿ ಪಡೋರು. ಬಟ್ ಇವಾಗ ನಮಗೆ ಹೆಣ್ಮಗು ಆಗಿದೆ, ಆದರೆ ನಮ್ಗೆ ಯಾವತ್ತೂ ಆ ಥರ ಅನಿಸಿಲ್ಲ, ಹೆಣ್ಣು ಬೇರೆ ಗಂಡು ಬೇರೆ ಅಂತ ಅನಿಸಿಲ್ಲ. ನಾವು ನಮ್ಮ ಮಗನಿಗೆ ಯಾವ ರೀತಿ ಪ್ರೀತಿನ ತೋರಿಸಿದ್ವಿ ಅದಕ್ಕಿಂತ ಇನ್ನೂ 1% ಜಾಸ್ತಿನೇ ಪ್ರೀತಿನ ತೋರಿಸ್ತಾ ಇದ್ವಿ. ಯಾರಿಗೆ ಹೆಣ್ಮಕ್ಳು ಇಷ್ಟನೋ ಇಷ್ಟ ಇಲ್ವೋ ಗೊತ್ತಿಲ್ಲ, ನಮಗೆ ಮಾತ್ರ ಹೆಣ್ಮಗು ಅಂದ್ರೂ ಇಷ್ಟ, ಗಂಡು ಮಗು ಅಂದ್ರೂ ಇಷ್ಟ. ನಮಗೆ ಹೆಣ್ಮಗು ಆಗಿದೆ ಅಂತ ನಾವು ಯಾವತ್ತೂ ಬೇಜಾರು ಮಾಡ್ಕೊಂಡೇ ಇಲ್ಲ. ಅದರಲ್ಲೂ ನಮ್ಮನೆಯವರು ನನ್ನ ಮಗಳು ಹುಟ್ಟಿದ ಮೇಲೆ ಸ್ವಲ್ಪ ಸ್ವಲ್ಪನೇ ಬದಲಾಗ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಯಾರು ಎಷ್ಟೇ ತಂದು ಸುರಿದ್ರೂ ಅವ್ರ ಅಪ್ಪನೇ ಅವ್ರಿಗೆ ಮೊದಲನೇ ಹೀರೋ. ಎಲ್ಲರಂತಲ್ಲ ನನ್ನಪ್ಪ, ಎಲ್ಲರಿಗೂ ಸಿಗಲಿ ನನ್ನಪ್ಪನಂತ ಅಪ್ಪ. ನನ್ನೊಂದಿಗೆ ನಗುವರು, ನಾ ಅಳುವ ಮೊದಲೇ ಅವರು ಅಳುವರು, ಅಪ್ಪನಂತೆ ನಾನೆಂದು ಎಲ್ಲರೂ ಹೇಳುವರು, ಎಲ್ಲರಿಗೂ ಸಿಗಲಿ ನನ್ನಪ್ಪನಂತ ಅಪ್ಪ. ಅಪ್ಪ ಮಗಳು ಪ್ರೀತಿ ಬಗ್ಗೆ ಬರೀ ಮಾತಲ್ಲಿ ಹೇಳೋಕ್ಕಾಗೋದೇ ಇಲ್ಲ ಬಿಡಿ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.